ಇದು ನಾವು ಮದುವೆಯಲ್ಲಿ ಕೊಡ್ತೀವಿ ರಾಜಾರಾಣಿ ಗೊಂಬೆ ಹಾಗೆ ಪಟ್ಟದ ಗೊಂಬೆ ಅಂತ. ಅದನ್ನು ವರ್ಷಕ್ಕೆ ಒಂದ್ಸಲ ದೇವ್ರ ಮುಂದೆ ಇಟ್ಟು ನಾವು ಪೂಜೆ ಮಾಡ್ತೀವಿ. ಈ ಟೈಮಲ್ಲಿ ಮಾತ್ರ ಅದನ್ನು ನಾವು ಪೂಜೆ ಮಾಡೋದು. ಇನ್ನು ಬೇರೆ ಟೈಮಲ್ಲೆಲ್ಲ ನಾವು ಪಟ್ಟದ ಗೊಂಬೆನ ಪೂಜೆ ಮಾಡೋದಿಲ್ಲ. ಅಂದರೆ ಇದೆಲ್ಲ ಮಕ್ಕಳು ನೋಡಿ ಖುಷಿ ಪಡ್ತಾರೆ ಅಂತ ಒಂದು ಥಿಂಗ್ಸು. ಮಕ್ಳು ಆಟ ಆಡಿರೋದೆಲ್ಲ ಸುಮಾರು ಹಳೇದಿಲ್ಲೆಲ್ಲ ಸುಮಾರು ಮೂವತ್ತು ವರ್ಷದ ಹಿಂದೆ ಆಟ ಆಡಿರೋ ಮಕ್ಳ ಕಾರ್ಗಳಾಗಿರ್ಬೋದು, ಪ್ರತಿಯೊಂದು ನಾವು ಇಟ್ಟಿದ್ದೀವಿ. ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದೆಯಿಂದ ಆಟ ಆಡಿರೋ ಐಟಮ್ಸ್ ಆಗಿರ್ಬೋದು ಮಕ್ಕಳದ್ದು, ಅದನ್ನೆಲ್ಲ ಜೋಪಾನವಾಗಿ ಕಾಪಾಡ್ಕೊಂಡು ಬಂದು ನಾವು ಜೋಡಿಸಿದ್ದೀವಿ ಎಲ್ಲನೂ. ಹಾಗಾಗಿ ಹಳೆ ಕಾಲದಿಂದ ಜೋಪಾನ ಮಾಡ್ಕೊಂಡು ಬಂದು ಇಲ್ಲಿ ತನಕ ಜೋಡಿಸ್ಕೊಂಡು ಬಂದೀವಿ. ಇನ್ನು ಮುಂದಕ್ಕೂ ಇದೇ ರೀತಿ ಜೋಡಿಸ್ಕೊಂಡು ಹೋಗ್ತೀವಿ. ಇನ್ನೂ ಇನ್ನೂ ಹೊಸ ಹೊಸ ಗೊಂಬೆಗಳನ್ನ ವರ್ಷಕ್ಕೆ ಒಂದೊಂದು ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಇನ್ನೂ ಜೋರಾಗಿಡಬೇಕು ಅನ್ನೋದು ನಮ್ಮ ಇಷ್ಟ. ಹಿತ್ತಾಳೆ ಪದಾರ್ಥಗಳು ತುಂಬ ಸುಮಾರು ಅದು ಅರವತ್ತು ವರ್ಷದ ಹಿಂದಿಂದು. ಸೊ ನಮ್ಮ ಅತ್ತೆಯವರ ಅತ್ತೆ ಕಾಲದಿಂದ ಅದನ್ನು ಜೋಪಾನ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದೊಂಥರ ನಮಗೆ ಖುಷಿ, ಇಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ನೋಡೋದಕ್ಕೂ ಒಂಥರ ಇಷ್ಟ ಆಗುತ್ತೆ ಎಲ್ಲರಿಗೂ. ಬಂದವರೆಲ್ಲ ಆಲ್ಮೋಸ್ಟ್ ಅದ್ರ ಬಗ್ಗೆನೇ ಕೇಳ್ತಾರೆ, ಎಲ್ಲಿ ತೊಗೊಂಡ್ರಿ, ಹೇಗೆ, ಏನು ಅಂತ. ಸೊ ಅದು ತುಂಬ ಹಳೆ ಕಾಲದಾಗಿರೋದ್ರಿಂದ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಎಲ್ಲರಿಗೂ. ಈ ಒಂಬತ್ತು ದಿನ ನವರಾತ್ರಿಯಲ್ಲಿ ಚಿಕ್ಕ ಪುಟ್ಟ ಮಕ್ಕಳನ್ನ, ಹೆಣ್ಮಕ್ಳನ್ನ ಕರೆದು ಒಂಬತ್ತು ದಿನವೂ ಅವರಿಗೆ ಕುಂಕುಮ ಕೊಟ್ಟು ಬಾಗಿನದ ರೀತಿ ನಾವು ಕುಂಕುಮ ಕೊಡ್ತೀವಿ. ಅದೊಂದು ನವರಾತ್ರಿ ಹಬ್ಬದ ವಿಶೇಷವಾಗಿರುತ್ತದೆ.